ಎಲ್ರಿಗೂ ನಮಸ್ಕಾರ. ನಾನು Usha Rani, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮುಧೋಳ, ಬಾಗಲಕೋಟೆ ಜಿಲ್ಲೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾವು ಈ ಹಿಂದೆ ಸೆಷನ್ ಒಂದರಲ್ಲಿ ಭೂಮಿಯಲ್ಲ ಇವಳು ಈ ನಾಟಕದ ಲೇಖಕರು ಡಾಕ್ಟರ್ ಎಚ್ ಎಲ್ ಪುಷ್ಪ ಹಾಗೆ ಆ ನಾಟಕವನ್ನು ರಂಗರೂಪಕ್ಕೆ ಇಳಿಸಿದಂತಹ ಶ್ರೀ ಸಿ ಬಸವಲಿಂಗಯ್ಯರವರ ಪರಿಚಯವನ್ನು ಮಾಡಿಕೊಂಡಿದ್ವಿ. ಈ ದಿನ ನಾವು ಈ ಸೆಷನ್ನಲ್ಲಿ ಆ ನಾಟಕದ ಮೂಲ ಏನು ಕತೆ, ಆ ಕಥೆಯನ್ನು ನಾವೀಗ ತಿಳ್ಕೊಳ್ಳೋಣ. ನೋಡಿ, ಭೂಮಿಯಲ್ಲ ಇವಳು ಅನ್ನುವಂತಹ ನಾಟಕ ಏನಿದೆ ಇದನ್ನು ಡಾಕ್ಟರ್ ಎಚ್ ಎಲ್ ಪುಷ್ಪರವರು ಜನ್ನ ಬರೆದಿರುವಂತಹ ಯಶೋಧರ ಚರಿತೆ ಅನ್ನುವಂತಹ ಕೃತಿಯನ್ನು ಆಧಾರವಾಗಿ ಇಟ್ಕೊಂಡು ಬರೆದಿದ್ದಾರೆ. ಹಾಗಾಗಿ ಮೊದಲಿಗೆ ನಾವು ಈ ಜನ್ನ ಬರೆದಿರುವಂತಹ ಯಶೋಧರ ಚರಿತೆಯಲ್ಲಿ ಬರುವ ಮುಖ್ಯ ಪಾತ್ರ ಪರಿಚಯವನ್ನು ಮಾಡ್ಕೊಳ್ಳೋಣ. ನೋಡಿ, ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಅದರಲ್ಲಿ ಒಂದು ಒಂದು ಪರಿಚಯವನ್ನು ನಾನು ಹಾಕಿದ್ದೇನೆ ನೋಡಿ. ಮೊದಲಿಗೆ ಈ ಉಜ್ಜಯಿನಿಯ ರಾಜ ಯಶೋಘ ಅಂತ ಹೇಳ್ತಾನೆ. ಆ ಯಶೋಘನ ರಾಣಿ ಚಂದ್ರಮತಿ. ಇವರಿಬ್ಬರಿಗೆ ಹುಟ್ಟಿದಂತಹ ಮಗ ಯಶೋಧರ. ಈ ಯಶೋಧರನೇ ಈ ಒಂದು ಕಥೆಯ ನಾಯಕ. ಈ ಯಶೋಧರನ ಪತ್ನಿ ಅಮೃತಮತಿ. ಇವರಿಬ್ಬರ ಮಗ ಯಶೋಮತಿ. ಈ ಯಶೋಮತಿಗೆ ಅವಳಿ ಮಕ್ಕಳುಗಳಾಗುತ್ತೆ. ಅವರಿಬ್ಬರು ಅಭಯರುಚಿ ಮತ್ತು ಅಭಯಮತಿ. ಈ ಅಭಯರುಚಿ ಮತ್ತು ಅಭಯಮತಿ ಏನಿದಾರಲ್ಲ, ಅದು ಈ ಯಶೋಧರ ಹಾಗೆ ಅವನ ತಾಯಿ ಚಂದ್ರಮತಿಯವರ ಪುನರ್ಜನ್ಮ. ಇದು ಮುಂದೆ ನಾನು ಕತೆ ಹೇಳುವಾಗ ನಿಮಗೆ ಇದ್ರ ಬಗ್ಗೆ ಸ್ಪಷ್ಟತೆ ಸಿಗುತ್ತೆ. ಈ ಅಭಯರುಚಿ ಮತ್ತು ಅಭಯಮತಿ ಏನು ಅವಳಿ ಮಕ್ಕಳಿದಾರಲ್ಲ, ಇವರು ಅಣ್ಣ ತಂಗಿ, ಇವರು ಹಿಂದಿನ ಜನ್ಮದಲ್ಲಿ ಯಶೋಧರ ಮತ್ತು ಚಂದ್ರಮತಿ ಆಗಿ ಇರ್ತಾರೆ. ಹಾಗಾಗಿ ಇದರ ಮುಂದುವರಿದ ಕಥೆಯನ್ನು ಇಲ್ಲಿ ನಾವು ನೋಡೋಣ. ಅಯೋಧ್ಯ ದೇಶದಲ್ಲಿ ಆ ರಾಜಪುರದಲ್ಲಿ ಮಾರಿದತ್ತ ಅಂತ ಹೇಳಿ ಒಬ್ಬ ರಾಜ ಇರ್ತಾನೆ. ಅವನು ಏನಂತಂದರೆ ಪ್ರತಿ ಸಲ ವಸಂತ ಮಾಸದಲ್ಲಿ ಚಂಡಮಾರಿ ದೇವತೆಗೆ ಅವನು ನರಬಲಿಯನ್ನು ಕೊಡ್ತಾ ಇರ್ತಾನೆ. ನರಬಲಿ ಅಂತಂದರೆ ಮನುಷ್ಯರನ್ನು ಬಲಿ ಕೊಡೋದು. ಹೀಗೆ ಒಂದು ಸಲ ಏನಾಗುತ್ತೆ ಅಂದರೆ ನರಬಲಿ ಕೊಡಬೇಕಾದ್ರೆ ಇಬ್ಬರು ಎಳೆ ಮಕ್ಕಳನ್ನ ಎಳ್ಕೊಂಡು ಬರ್ತಾರೆ ನರಬಲಿ ಕೊಡೋದಕ್ಕೆ ಅಂಥೇಳಿ. ಆ ಇಬ್ಬರು ಮಕ್ಕಳ ಹೆಸರು ಅಭಯರುಚಿ, ಅಭಯಮತಿ ಅಂತ ಹೇಳಿ. ನಾನು ಈ ಹಿಂದೆ ಪಾತ್ರ ಪರಿಚಯ ಮಾಡುವಾಗ ಹೇಳಿದ್ನಲ್ಲ ಅವರು. ಆ ಅಭಯರುಚಿ ಕುಮಾರ ಏನಿದಾನಲ್ಲ ಅವನು ನೋಡೋದಕ್ಕೆ ತುಂಬ ಒಂದು ರೀತಿ ಧೈರ್ಯವಾಗಿರ್ತಾನೆ. ಎಷ್ಟು ಆತ್ಮವಿಶ್ವಾಸದಿಂದ ಮಾತಾಡ್ತಿರ್ತಾನೆ ಅವನು. ಇವನಿಗೆ ಆಶ್ಚರ್ಯ ಆಗುತ್ತೆ ಮಾರಿದತ್ತನಿಗೆ, ಅಲ್ಲ ಬಲಿ ಕೊಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀವಿ, ಈ ಮಗು ನೋಡಿದ್ರೆ ಎಷ್ಟು ಧೈರ್ಯವಾಗಿದೆಯಲ್ಲ ಅಂಥೇಳಿ ಅವನಿಗೆ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಅವನು ಕೇಳ್ತಾನೆ, ಈ ಸನ್ನಿವೇಶದಲ್ಲಿ ನಿನಗೆ ಭಯ ಆಗ್ತಾ ಇಲ್ವಾ ಅಂತ ಹೇಳಿದಾಗ ಆ ಅಭಯರುಚಿ ಏನಿದ್ದಾನೆ ಅವನು ತನ್ನ ಹಿಂದಿನ ಜನ್ಮದ ಕಥೆಯನ್ನು ಹೇಳ್ತಾನೆ. ಏನು ಜನ್ಮದ ಕತೆ ಅಂತಂದರೆ, ಈಗಾಗಲೇ ನಾನು ನಿಮಗೊಂದು ಪರಿಚಯ ಮಾಡಿಸಿದ್ನಲ್ಲ, ಉಜ್ಜಯಿನಿಯ ರಾಜ ಯಶೋಘ ಅಂಥೇಳಿ, ಆ ರಾಜನ ಹೆಂಡತಿ ರಾಣಿ ಚಂದ್ರಮತಿ, ಇವರಿಬ್ಬರಿಗೆ ಹುಟ್ಟಿದವನೇ ಯಶೋಧರ. ಈ ಯಶೋಧರನ ಹೆಂಡತಿ ಅಮೃತಮತಿ. ಇದಿಷ್ಟು ನಿಮಗೆ ಸ್ಪಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಶೋಘ ಏನಿದ್ದಾನೆ ಅವನಿಗೆ ವಯಸ್ಸಾಗತ್ತೆ. ಹಾಗಾಗಿ ಅವನೇನು ಮಾಡ್ತಾನೆ, ಮಗನಿಗೆ ಅಂದರೆ ಯಶೋಧರನಿಗೆ ಪಟ್ಟವನ್ನು ಕಟ್ಟಿ ಅವನು ತಪಸ್ಸಿಗೆ ಹೊರಟೋಗ್ತಾನೆ. ಹಾಗೆ ಯಶೋಧರ ಮತ್ತು ಅವನ ಹೆಂಡತಿ ಅಮೃತಮತಿ ಇವರಿಬ್ಬರು ಕೂಡ ಪರಸ್ಪರ ಅನುರಾಗದಿಂದ ಇರ್ತಾರೆ. ಹೀಗೆ ಒಂದು ಸಲ ಏನಾಗುತ್ತೆ, ಒಂದು ರಾತ್ರಿ ಇವರಿಬ್ಬರು ಕೂಡ ಮಂಚದ ಮೇಲೆ ಮಲಗಿರ್ತಾರೆ. ಆಗ ಈ ಅಮೃತಮತಿಗೆ ಪಕ್ಕದಲ್ಲೇ ಇರುವಂತಹ ಗಜಶಾಲೆ ಅಂದರೆ ಆನೆ, ಆನೆ ಲಾಯ ಏನಂತ ಹೇಳ್ತಾರೆ ನಾವು, ಕುದುರೆ ಲಾಯ ಥರ ಆನೆಗಳು ಇರುವಂತಹ ಒಂದು ಗಜಶಾಲೆಯಿಂದ ಏನಾಗುತ್ತೆ, ಆ ಮಾವಟಿಗನು ಹಾಡೋದು ಕೇಳಿಸುತ್ತೆ ಅವಳಿಗೆ. ಮಾವಟಿಗ ಅಂತಂದರೆ ಆನೆಯನ್ನು ನಡೆಸುವಂಥವನು. ಆ ಮಾವಟಿಗ ಮಾವುತ ಏನಿರ್ತಾನೆ ಅವನು ಹಾಡೋದನ್ನು ಕೇಳಿ ಇವಳಿಗೆ ತುಂಬ ಇಷ್ಟ ಆಗ್ಬಿಡುತ್ತೆ. ಯಾರಿದು ಇಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಅವಳಿಗೆ ಅವನನ್ನು ನೋಡಬೇಕು ಅಂತ ಹೇಳಿ ಇವನಿಗೆ ಆಸೆ ಆಗುತ್ತೆ. ಹಾಗಾಗಿ ಇವಳು ಏನು ಮಾಡ್ತಾಳೆ, ಅವಳು ತನ್ನ ಸಖಿಯನ್ನು, ಸೇವಕಿಯನ್ನು ಕಳಿಸ್ತಾಳೆ. ಯಾರು ಇಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರಲ್ಲ, ಹೋಗಿ ನೋಡ್ಕೊಂಡು ಬಾ ನೀನು ಅಂತ ಹೇಳಿ ಕಳಿಸ್ತಾಳೆ. ಅವಳು ಹೋಗಿ ನೋಡ್ಕೊಂಡು ಬಂದು ಅವಳಿಗೆ ಅಸಹ್ಯ ಅನಿಸ್ಬಿಡುತ್ತೆ. ಅಯ್ಯೋ ಮಹಾರಾಣಿ, ಅವನು ಹಾಡ್ತಿರುವಂತಹ ಮಾವುತ ಏನಿದ್ದಾನಲ್ಲ ಅವನು ಕುರೂಪಿ, ಅವನಿಗೆ ಕುಷ್ಠರೋಗ ಬಂದಿದೆ, ಅಷ್ಟಾವಕ್ರ ಅವನು. ಅಷ್ಟಾವಕ್ರ ಅಂದರೆ ಎಂಟು ರೀತಿಯ ವಕ್ರತೆ ಇರುವಂಥವನು ಅವನು, ಅವನು ಚೆನ್ನಾಗಿಲ್ಲ, ಕುರೂಪಿ ಅವನು, ಅವನಿಗೆ ಬೆನ್ನು ಬಾಗಿದೆ, ಮೈ ತುಂಬ ಕಜ್ಜಿಯಾಗಿದೆ, ಅವನು ವಿಕಾರವಾಗಿದ್ದಾನೆ ನೋಡೋದಕ್ಕೆ ಅಂತ ಹೇಳಿ ಅವಳು ಸಖಿ ಬಂದು ಹೇಳ್ತಾಳೆ. ಆಗ ಇವಳು ಏನು ಮಾಡ್ತಾಳೆ ಅಂದರೆ, ರಾಣಿ ಅಮೃತಮತಿ ಅಷ್ಟೆಲ್ಲ ವಿರೂಪವಾಗಿದ್ದಾನೆ ಅವನು, ವಿಕಾರವಾಗಿದ್ದಾನೆ ಅಂತ ಸಖಿ ಹೇಳಿದ್ರೂ ಸಹ ಇವಳಿಗೆ ಅವಳೇನು ಮಾಡ್ತಾಳೆ, ತಾನೇ ಹೋಗ್ತಾಳೆ ಅವನನ್ನು ನೋಡೋದಕ್ಕೆ ಅಂಥೇಳಿ. ಆಮೇಲೆ ಏನು ಮಾಡ್ತಾಳೆ, ಆ ಸಖಿಗೆ, ಸೇವಕಿಗೆ ಲಂಚವನ್ನು ಕೊಟ್ಟು ಅವಳು ಮಾವಟಿಗನ ನೋಡೋದಕ್ಕೆ ಅಂತ ಹೋಗಿ ಅವಳ ಆತನ ಒಡನಾಟವನ್ನು ಅವಳು ಬೆಳೆಸ್ಕೊಳ್ತಾಳೆ. ಅವನು ಅವಳಿಗೆ ಏನಾಗ್ಬಿಡುತ್ತೆ ಅಂದರೆ ಅವನ ಮೇಲೆ ಮೋಹ ಉಂಟಾಗುತ್ತೆ. ಆ ಅಷ್ಟಾವಕ್ರ ಏನಿದಾನಲ್ಲ ಅವನ ಮೇಲೆ ಮೋಹ ಉಂಟಾಗುತ್ತೆ. ಅವನ ಜೊತೆ ಅವಳು ಕಾಲ ಕಳೀತಾ ಇರ್ತಾಳೆ. ಹೀಗೆ ಅವಳು ಯಶೋಧರನಿಂದ ದೂರ ಆಗ್ತಾಳೆ. ಆದರೆ ಒಂದಿನ ಏನಾಗುತ್ತೆ, ಯಶೋಧರನಿಗೆ ಅನುಮಾನ ಬರುತ್ತೆ ಅಮೃತಮತಿ ಮೇಲೆ. ಇವಳು ಪ್ರತಿ ರಾತ್ರಿ ಎಲ್ಲೋ ಹೋಗ್ತಾಳಲ್ಲ, ಎಲ್ಲಿ ಹೋಗ್ತಾಳೆ ಅಂಥೇಳಿ ಇವನು ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಹಿಂಬಾಲಿಸ್ಕೊಂಡು ಹೋದಾಗ ಇವಳು ಆ ಮಾವಟಿಗ ನ ಭೇಟಿಯಾಗೋದಕ್ಕೆ ಹೋಗೋದು ಅವನಿಗೆ ಗೊತ್ತಾಗುತ್ತೆ. ಆ ಮಾವಟಿಗ ಏನು ಮಾಡ್ತಾನೆ ಅಂದರೆ, ಇವಳು ಸ್ವಲ್ಪ ತಡವಾಗಿ ಹೋಗಿರ್ತಾಳೆ. ತಡವಾಗಿ ಹೋಗಿರೋದಕ್ಕೆ ಅವಳು ಅವನು ಮಾವುತ ರಾಣಿಯನ್ನು ಒದಿತಾನೆ. ಆಗ ಇವನಿಗೆ ಯಶೋಧರಂಗೆ ಆಶ್ಚರ್ಯ ಆಗ್ಬಿಡುತ್ತೆ. ಅಮೃತಮತಿ ನನ್ನ ರಾಣಿ, ಅವಳು ಹೋಗಿ ಒಬ್ಬ ಮಾವುತನ ಬಳಿ ಸೇರೋದಕ್ಕೆ ಹೋಗ್ತಿದ್ದಾಳೆ, ಅವನು ನೋಡಿದ್ರೆ ಇವಳನ್ನು ಒದಿತಾ ಇದ್ದಾನೆ, ಒಬ್ಬ ಸೇವಕಿ ಥರ ನಡ್ಸ್ಕೊಳ್ತಿದ್ದಾನಲ್ಲ, ಆದರೂ ಕೂಡ ಇವಳು ಸುಮ್ಮನೆ ಇದ್ದಾಳಲ್ಲ ಅಮೃತಮತಿ ಅಂತ ಹೇಳಿ ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಜೊತೆಗೆ ಇವನು ಅವರಿಬ್ಬರನ್ನ ಕೊಲ್ಲಬೇಕು ಅಂತ ಹೇಳಿ ಕತ್ತಿಯನ್ನು ತೊಗೊಂಡು ಹೋಗಿರ್ತಾನೆ. ಆದರೆ ಇವನಿಗೆ ಅಸಹ್ಯ ಅನಿಸ್ಬಿಡುತ್ತೆ. ಛೇ, ನಾನು ಅವರಿಬ್ಬರು ಮಾಡಿದ ಪಾಪಕ್ಕೆ ಈಗ ನಾನು ಅವರನ್ನು ಕೊಂದು ನಾನು ಯಾಕೆ ಪಾಪ ಮಾಡಲಿ ಅಂತ ಹೇಳಿ ಅವನೇನು ಮಾಡ್ತಾನೆ, ವಾಪಸ್ ಬಂದುಬಿಡ್ತಾನೆ. ಬಂದಾಗ ಅಮೃತಮತಿ ಗೊತ್ತಾಗುತ್ತೆ, ಅಂದರೆ ತಾನು ಮಾಡ್ತಿರುವಂತಹ ತಪ್ಪು ತನ್ನ ಗಂಡ ಯಶೋಧರನಿಗೆ ಗೊತ್ತಾಯಿತು ಅನ್ನುವಂತಹ ವಿಚಾರ ಅಮೃತಮತಿಗೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಇವನು ರಾಜ ಯಶೋಧರ ಏನು ಮಾಡ್ತಾನೆ, ಅವನು ತನ್ನ ತಾಯಿ ಬಳಿ ಬಂದು ಈ ವಿಚಾರವನ್ನು ಯಾವ ರೀತಿ ಹೇಳ್ತಾನೆ ಅಂದರೆ, ಅವ್ನಿಗೆ ಹೇಳ್ಕೊಳಕ್ಕೆ ಅಸಹ್ಯ ಅನಿಸುತ್ತೆ. ತನ್ನ ಹೆಂಡತಿ ಹೀಗೆ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ ಅದು ಸರಿ ಹೋಗಲ್ಲ ಅಂಥೇಳಿ ಕನಸಿನಲ್ಲಿ, ಅಂದರೆ ನನಗೆ ಹಿಂದಿನ ರಾತ್ರಿ ಈ ರೀತಿಯ ಒಂದು ಕೆಟ್ಟ ಕನಸು ಬಂತು ಅಂತ ಹೇಳಿ ತನ್ನ ತಾಯಿ ಚಂದ್ರಮತಿಗೆ ಯಶೋಧರ ಹೇಳ್ತಾನೆ. ಆಗ ಚಂದ್ರಮತಿ ಏನು ಮಾಡ್ತಾಳೆ, ಆಯಿತು ಬಿಡು, ಇದೇನೋ ಕೆಟ್ಟ ಕನಸು, ಹಾಗಾಗಿ ನಾವು ಇದಕ್ಕೆ ಒಂದು ಪರಿಹಾರ ಮಾಡ್ಕೊಳ್ಳೋಣ, ಒಂದು ಹಿಟ್ಟಿನ ಕೋಳಿಯನ್ನು ನಾವು ಬಲಿ ಕೊಡೋಣ ಅಂತ ಹೇಳಿ ಇವಳು ನಿರ್ಧಾರ ಮಾಡ್ತಾಳೆ ಚಂದ್ರಮತಿ. ಆಯಿತು ಸರಿ ಅಂದ್ಬಿಟ್ಟು ಹಿಟ್ಟಿನ, ಯಾಕೆ ಅಂತಂದರೆ ನಿಜವಾದ ಕೋಳಿಯನ್ನು ತಗೊಬಂದು ಬಲಿ ಕೊಡೋದು ತಪ್ಪು ಅಂತ ಹೇಳಿ. ಇದು ನೋಡಿ, ನಾವು ಒಂದು ಗಮನಿಸಬೇಕು, ಜನ್ನ ಜೈನ ಧರ್ಮದವನು. ಹಾಗಾಗಿ ಜೈನ ಧರ್ಮದಲ್ಲಿ ಪ್ರಾಣಿ ಬಲಿ ಏನಿದೆ ಅದು ಹಿಂಸೆ, ಹಿಂಸೆ ಮಾಡೋದು ನಿಷಿದ್ಧ, ಅವರು ಅಹಿಂಸಾವಾದಿಗಳು. ಹಾಗಾಗಿ ಅಹಿಂಸಾ ಪರಮೋ ಧರ್ಮ ಅಂಥೇಳಿ ಬಾಳುವಂತಹ ಜೈನ ಧರ್ಮದಲ್ಲಿ ಹಿಂಸೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅವ್ರು ಏನು ಮಾಡ್ತಾರೆ, ಈಗ ಬಲಿ ಕೊಡಬೇಕು, ಆದರೆ ಹಿಟ್ಟಿನ ಕೋಳಿಯನ್ನು, ಹಿಟ್ಟಿನಿಂದ ಮಾಡಿರುವಂತಹ ಕೋಳಿಯನ್ನು ಬಲಿ ಕೊಡೋಣ ಅಂತ ಹೇಳಿ ತಾಯಿ ಮತ್ತು ಮಗ ನಿರ್ಧಾರ ಮಾಡ್ತಾರೆ, ಯಶೋಧರ ಮತ್ತು ಚಂದ್ರಮತಿ. ಹೀಗೆ ಹಿಟ್ಟಿನ ಕೋಳಿಯನ್ನು ಬಲಿ ಕೊಡುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಹಿಟ್ಟಿನ ಕೋಳಿಯೊಳಗಡೆ ಒಂದು ಪಿಶಾಚಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಬೆಂತರ ಅಂತಂದರೆ ಪಿಶಾಚಿ ಅಂತ. ಹೀಗೆ ಆ ಪಿಶಾಚಿ ಏನಾಗುತ್ತೆ, ಬಲಿ ಕೊಡುವಂಥ ಸಂದರ್ಭದಲ್ಲಿ ಕೂಗುತ್ತೆ, ಕೋಳಿ ಥರ ಕೂಗ್ಬಿಡುತ್ತೆ. ಇವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಅಲ್ಲ ನಾವು ಹಿಂಸೆ ಆಗಬಾರ್ದು ಅಂಥೇಳಿ ಹಿಟ್ಟಿನ ಕೋಳಿಯನ್ನು ನಾವು ಇಲ್ಲಿ ಬಲಿ ಕೊಡೋದಕ್ಕೆ ಅಂತ ತೊಗೊಬಂದರೆ ನೋಡಿದ್ರೆ ಈ ಥರ ಆಗೋಯ್ತಲ್ಲ ಅಂಥೇಳಿ ತುಂಬ ಭಯ ಆಗ್ಬಿಡುತ್ತೆ ಯಶೋಧರನಿಗೆ. ಅದಕ್ಕೆ ಅವನೇನು ಮಾಡ್ತಾನೆ, ಮನೆಗೆ ಬಂದು ಈ ಥರ ತನ್ನ ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತನ್ನಿಂದ ತಪ್ಪಾಗ್ಬಿಟ್ಟಿದೆ ಅಂಥೇಳಿ ಅವನು ಮಗ, ಯಶೋಧರನ ಮಗನ ಹೆಸರು ಯಶೋಮತಿ ಅಂಥೇಳಿ ಅವನಿಗೆ ಪಟ್ಟವನ್ನು ಕಟ್ಟಿ ತಪಸ್ಸಿಗೆ ಅವನು ಹೊರಟೋಗ್ತಾನೆ. ಇದನ್ನು ತಿಳಿದಂತಹ ಅಮೃತಮತಿ ಏನು ಮಾಡ್ತಾಳೆ ಅಂದರೆ, ಈಗಾಗಲೇ ಅವಳು ತಪ್ಪು ಮಾಡಿರೋದು ಯಶೋಧರನಿಗೆ ಗೊತ್ತಾಗಿದೆ, ಆ ವಿಚಾರ ಈಗ ಅಮೃತಮತಿ ಗೊತ್ತಾಗಿದೆ. ಅದಕ್ಕೆ ಅವಳು ಏನು ಮಾಡ್ತಾಳೆ, ಅಮೃತಮತಿ ತನ್ನ ಗಂಡ ಯಶೋಧರ ಹಾಗೂ ಅತ್ತೆ ಚಂದ್ರಮತಿ ಇವರೊಬ್ಬರು ಇಬ್ಬರನ್ನು ಕೂಡ ಔತಣಕ್ಕೆ ಬರೋದಕ್ಕೆ ಹೇಳ್ತಾಳೆ. ವಿಶೇಷ ಭೋಜನ ಮಾಡಿದ್ದೀನಿ, ನೀವು ದಯವಿಟ್ಟು ಬರಬೇಕು ಅಂತ ಹೇಳಿ ಅವರಿಬ್ಬರನ್ನು ಕೂಡ ಆಹ್ವಾನ ಮಾಡಿ ಕರೀತಾಳೆ. ಆಗ ಅವರಿಬ್ಬರಿಗೂ ಬಡಿಸಿದಂತಹ ಊಟಕ್ಕೆ ಅವಳು ಏನು ಮಾಡ್ತಾಳೆ, ವಿಷ ಹಾಕ್ತಾಳೆ. ವಿಷ ಹಾಕಿ ಅವಳು ಅವರಿಬ್ಬರನ್ನು ಕೂಡ ಕೊಂದು ಬಿಡ್ತಾಳೆ. ಹೀಗೆ ಅವರಿಬ್ಬರು ಏನು ಮಗ ಮತ್ತು ತಾಯಿ ಸತ್ತೋಗ್ತಾರಲ್ಲ, ಯಶೋಧರ ಹಾಗೆ ಚಂದ್ರಮತಿ ಏನಿದ್ದಾರೆ ಅವರು ಸತ್ತು ಹಲವಾರು ಜನ್ಮಗಳನ್ನು ಎತ್ತು ನಂತರ ಏನು ಮಾಡ್ತಾರೆ ಅವರು, ಯಶೋಮತಿಯ ಮಕ್ಕಳಾಗಿ, ಅವರು ಅಣ್ಣ ತಂಗಿಯಾಗಿ, ಅವಳಿ ಮಕ್ಕಳಾಗಿ ಜನಿಸ್ತಾರೆ. ಈ ಅಭಯರುಚಿ ಅಭಯಮತಿ ಇವರೇನಿದಾರಲ್ಲ, ಇವರು ಯಶೋಮತಿಯ ಅವಳಿ ಮಕ್ಕಳು. ಈ ಅಭಯರುಚಿಯನ್ನೇ ಈ ಮಾರಿದತ್ತ ಏನಿದಾನಲ್ಲ ಅವನು ಬಲಿ ಕೊಡೋದಕ್ಕೆ ಅಂತ ಹೇಳಿ ಕರ್ಕೊಂಡ್ಬಂದಿರುವಂತಹ ಮಕ್ಕಳು. ಹಾಗೆ ಇವರೇನು ಮಾಡ್ತಾರೆ, ಈ ಅಭಯರುಚಿ ಅಭಯಮತಿ ಯಶೋಮತಿಯ ಮಕ್ಕಳಾಗಿ ಹುಟ್ಟಿದ ನಂತರ ಅವರು ಸುದತ್ತಾಚಾರ್ಯ ಅನ್ನುವಂತಹ ಗುರುಗಳ ಬಳಿ ಶಿಷ್ಯರಾಗಿ ಹೋಗ್ತಾರೆ. ದೀಕ್ಷೆ ವಹಿಸ್ಕೊಂಡು ಅವರು ಸುದತ್ತಾಚಾರ್ಯರ ಶಿಷ್ಯರಾಗಿ ಹೋಗ್ತಾರೆ. ಅವರು ಏನಂತಂದರೆ ದೀಕ್ಷೆ ಪಡ್ಕೊಂಡಿರೋದ್ರಿಂದ ಭಿಕ್ಷೆಯನ್ನು ಎತ್ತಿ ಅವರು ಜೀವನ ಮಾಡಬೇಕಾಗತ್ತೆ. ಚರಿಗೆ ಅಂತಂದರೆ ಭಿಕ್ಷೆ ಅಂತ ಹೇಳಿ ಅವರು ಪ್ರತಿದಿನ ಎಲ್ಲರ ಮನೆಗೆ ಹೋಗಿ ಭಿಕ್ಷೆಯನ್ನು ಪಡ್ಕೊಂಡು ಊಟವನ್ನು ಮಾಡಬೇಕಾಗತ್ತೆ. ಹೀಗೆ ಅವರು ಭಿಕ್ಷೆಯನ್ನು ಪಡೋದಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ಮಾರಿದತ್ತನ ತಳಾರ ಏನಿರ್ತಾನಲ್ಲ ಅವನು ಚಂಡಕರ್ಮ ಅಂತ ಹೇಳಿ ಅವನ ಹೆಸರು, ಅವನ ಕೈಗೆ ಇವರು ಇಬ್ಬರು ಸಿಗ್ತಾರೆ, ಅಭಯರುಚಿ ಮತ್ತು ಅಭಯಮತಿ ಇವರಿಬ್ಬರೂ ಕೂಡ. ಆಗ ಅವನು ನರಬಲಿ ಕೊಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಈ ಒಂದು ಹಿಂದಿನ ಜನ್ಮದ ಕಥೆಯನ್ನು ಅಭಯರುಚಿ ಹಾಗೆ ಅಭಯಮತಿ ಹೇಳಿದಾಗ ಈ ಮಾರಿದತ್ತನ ಮನಸ್ಸು ಬದಲಾಗುತ್ತೆ. ಅಭಯರುಚಿಯ ಕಥೆಯನ್ನು ಕೇಳಿ ಅವನಿಗೆ ಮನಸ್ಸು ಕರ್ಗೋಗ್ಬಿಡುತ್ತೆ. ಛೇ, ನಾನು ಪ್ರಾಣಿ ಹಿಂಸೆ ಮಾಡ್ತಾಯಿದ್ದೀನಿ, ಅಂದರೆ ನರಬಲಿ ಕೊಡ್ತಾಯಿದ್ದೀನಿ, ಪ್ರಾಣಿನೂ ಅಲ್ಲ ಮನುಷ್ಯನ ಬಲಿ ಕೊಡ್ತಾಯಿದ್ದೀನಿ. ನೋಡಿದ್ರೆ ಹಿಂದಿನ ಜನ್ಮದಲ್ಲಿ ಯಶೋಧರ ಹಾಗೆ ಚಂದ್ರಮತಿ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ಹೇಳಿ ಅವರು ಹಿಟ್ಟಿನ ಕೋಳಿಯನ್ನು ಬ ಬಲಿ ಕೊಟ್ಟರು. ಆದರೂ ಕೂಡ ಅದು ಅಲ್ಲಿ ಪಿಶಾಚಿ ಸೇರ್ಕೊಂಡ್ಬಿಡ್ತು. ಗೊತ್ತೋ ಗೊತ್ತಿಲ್ಲದೆಯೋ ತಪ್ಪು ಮಾಡಿದ್ದೀವಿ ಅಂತ ಹೇಳಿ ಅವರು ತಪಸ್ಸನ್ನು ಮಾಡಿದರು.
ಛೇ, ನಾನು ನೋಡಿದ್ರೆ ನರಬಲಿಯನ್ನು ಕೊಡ್ತಾಯಿದ್ದೀನಿ, ಎಷ್ಟು ಹಿಂಸೆ ಮಾಡ್ತಾಯಿದ್ದೀನಲ್ಲ ಅಂಥೇಳಿ ಅವನಿಗೆ ಮನಸ್ಸಿಗೆ ತುಂಬ ಬೇಜಾರಾಗಿ ಮಾರಿದತ್ತ ಏನು ಮಾಡ್ತಾನೆ, ನರಬಲಿ ಕೊಡೋದನ್ನು ಅವನು ಬಿಟ್ಬಿಡ್ತಾನೆ. ಈಗ ಈ ಅಭಯರುಚಿ ಮತ್ತು ಅಭಯಮತಿ ಏನಿದಾರಲ್ಲ ಅವರು, ಅಂದರೆ ಕಾಲಾನಂತರದಲ್ಲಿ ಅವರು ಸತ್ತು ಅವ್ರೇನು ಮಾಡ್ತಾರೆ, ಸ್ವರ್ಗದಲ್ಲಿ ಈಶಾನ ಕಲ್ಪ ಅನ್ನೋದು ಸ್ವರ್ಗದ ಹೆಸರು, ಈ ಸ್ವರ್ಗದಲ್ಲಿ ಅವರು ಹುಟ್ಟುತ್ತಾರೆ. ಈ ತಪ್ಪು ಮಾಡಿರುವಂತಹವಳು ಅಮೃತಮತಿ ಏನಿದಾಳಲ್ಲ, ಇವಳು ಧೂಮಪ್ರಭೆ ಅನ್ನುವಂತಹ ನರಕದಲ್ಲಿ ಅವಳು ಹುಟ್ಟುತ್ತಾಳೆ. ನೋಡಿ, ಇದು ಜನ್ನ ಬರೆದಿರುವಂತಹ ಯಶೋಧರ ಚರಿತೆಯ ಒಂದು ಸಾರಾಂಶ, ಈ ಕಥೆಯ ಸಾರಾಂಶ ಇದು. ಈಗ ಈ ಒಂದು ಕಥೆಯನ್ನು ಆಧಾರವಾಗಿ ಇಟ್ಕೊಂಡು ಡಾಕ್ಟರ್ ಎಚ್ ಎಲ್ ಪುಷ್ಪರವರು ಭೂಮಿಯಲ್ಲ ಇವಳು ಅನ್ನುವಂತಹ ನಾಟಕವನ್ನು ಬರೆದಿರೋದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಎರಡನೇ ಸೆಷನಲ್ಲಿ ನಾವು ಜನ್ನನ ಯಶೋಧರ ಚರಿತೆಯ ಒಂದು ಕಥೆಯ ಸಾರಾಂಶವನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ಸೆಷನಲ್ಲಿ ನಾವು ಆ ಭೂಮಿಯಲ್ಲ ಇವಳು ನಾಟಕದ ವಿಮರ್ಶೆಯನ್ನು ನೋಡೋಣ.